ಚುನಾವಣೆಯನ್ನು ಏಕಕಾಲದಲ್ಲಿ ಮಾಡುವುದು ಮತ್ತು ಅದು ಉತ್ತಮವಾದ ಕೆಲಸ. ಮತ್ತು ಈ ಟ್ಯಾಕ್ಸ್ಗಳನ್ನೆಲ್ಲ ಕಡಿಮೆ ಮಾಡಬೇಕನ್ನೋದು ಒಂದು ಉದ್ದೇಶ. ಮತ್ತು ಈ ಬೆಲೆ ಏರಿಕೆ ಹಾಗೂ ಗ್ಯಾಸು ಮತ್ತಿತರ ಪೆಟ್ರೋಲ್ ಡೀಸೆಲ್ ಇವುಗಳನ್ನು ಬೆಲೆ ಏರಿಕೆಯನ್ನು ಕಂಟ್ರೋಲ್ ಮಾಡಬೇಕು. ಮತ್ತು ಈ ಅಕ್ಕಿ ದೋಸೆ ಅದು ಅಕ್ಕಿ ಬೆಲೆ ಮುಂತಾದವುಗಳೆಲ್ಲ ಜಿ ಎಸ್ ಟಿ ಹಾಕಿದ್ದಾರೆ, ಅದನ್ನು ಕಡಿಮೆ ಮಾಡಬೇಕು. ಮತ್ತು ರೈತರಿಗೆಲ್ಲ ಒಂದು ಒಳ್ಳೆಯ ಇದು ಒಳ್ಳೆಯ ಕಾರ್ಯಕ್ರಮವನ್ನು ತರ್ತಾರೆ ಅಂತ ನನ್ನ ಆಸೆ ಇದೆ, ಭರವಸೆ ಇದೆ. ಮತ್ತು ಒಂದು ನಿರುದ್ಯೋಗ ಸಮಸ್ಯೆ ಅವುಗಳನ್ನು ಒಂದು ಪರಿಹರಿಸ್ತಾರೆ ಈ ಸಲ ಅಂತ ಇದಿದೆ. ಹತ್ತು ವರ್ಷ ಆಡಳಿತ ಇಲ್ಲಿವರೆಗೆ ಹೇಳುವ ಇದರಲ್ಲಿ ಇರಲಿಲ್ಲ ಮಟ್ಟದಲ್ಲಿ ಸಾಲ.
ಯಾಕಂದ್ರೆ ಆಯುಷ್ಮಾನ್ ಯೋಜನೆ ಆಗಿರ್ಬೋದು.
ಹಾಂ, ಯಾವ ಯೋಜನೆ ಆದರೂ ಅವುಗಳ ಅಷ್ಟೊಂದು ಕಾರ್ಯಗತವಾಗಿಲ್ಲ ಯೋಜನೆಗಳು. ಆದ್ದರಿಂದ ಇನ್ನು ಮುಂದಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಆಡಳಿತ ನಡೆಸಬೇಕು ಅಂತ ಇದು ಮಾಡ್ತೇವೆ. ಯಾಕೆಂದರೆ ಅದು ಆಡಳಿತ ಸರಿಯಾಗಿ ಅಷ್ಟೊಂದು ಇದಾಗದೇ ಇದ್ದ ಕಾರಣವೇ ಈ ಅವರ ಬಿ ಜೆ ಪಿಯವರದ್ದು ಈ ಸಲ ಅಷ್ಟು ಸೀಟ್ ಬರಲಿಲ್ಲ. ಹ್ಞೂ ಅದೇ ರೈ ಸರಿಯಾದ ರೀತಿಯಲ್ಲಿ ಇದು ಬರಲಿಲ್ಲ ಅಂತ ನನ್ನ ಅನಿಸಿಕೆ. ಮೇಯ್ನಾಗಿ ಬೆಲೆ ಏರಿಕೆ, ಗ್ಯಾಸು, ಪೆಟ್ರೋಲು, ಡೀಸೆಲ್ಲು ಮತ್ತು ಟ್ಯಾಕ್ಸ್ಗಳು, ವಿಪರೀತ ಟ್ಯಾಕ್ಸ್ಗಳು, ಉದ್ಯೋಗಗಳ ಮೇಲೆ ಟ್ಯಾಕ್ಸು, ಅಕ್ಕಿ ಮೇಲೆ ಟ್ಯಾಕ್ಸು, ಪ್ರತಿ ಒಂದು ವಸ್ತುಗಳ ಮೇಲೆ ಟ್ಯಾಕ್ಸು, ಜಿ ಎಸ್ ಟಿ. ಮತ್ತು ಆದ್ದರಿಂದ ಅವರಿಗೆ ಈ ಸಲ ಬಿ ಜೆ ಪಿಯವರಿಗೆ ಸೀಟ್ ಕಡಿಮೆ ಆಗಲಿ ಮೇಯ್ನ್ ಕಾರಣವೇ ಅದೇ.
ನರೇಂದ್ರ ಮೋದಿಯವರು ಸತತ ಮೂರನೇ ಬಾರಿಗೆ ಅವ್ರು ಗೆದ್ದಿದ್ದಾರೆ. ಅವರಿಗೆ ಕರ್ನಾಟಕ ರಾಜ್ಯದ ಜನತೆ ಪರವಾಗಿ ಶುಭಾಶಯಗಳು. ಅದೇ ಥರ ಐದು ಶ ಕರ್ನಾಟಕ ರಾಜ್ಯಕ್ಕೆ ಐದು ಸಚಿವ ಸ್ಥಾನ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಈ ರಾಜ್ಯವನ್ನು ಉನ್ನತ ಸ್ಥಾನಕ್ಕೆ ತೊಗೊಂಡೋಗ್ಬೇಕಂತ ಹೇಳಿ ಕರ್ನಾಟಕ ರಾಜ್ಯದ ಜನರ ಆಶೆ ಇದೆ. ಆದರೂ ಸಹ ಕರ್ನಾ ಕಾಂಗ್ರೆಸ್ ಸರ್ಕಾರದಲ್ಲಿ ಗ್ಯಾರಂಟಿ ಕೊಟ್ಟರೂ ಸಹ ಸುಮಾರು ಹದಿನೇಳು ಸ್ಥಾನಗಳನ್ನು ನಿಮಗೆ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದ ಜನ. ಅದಕ್ಕಾಗಿ ತಾವು ಈ ಕರ್ನಾಟಕ ರಾಜ್ಯ ರಾಜ್ಯದ ಮೇಲೆ ವಿಶೇಷವಾದ ಒಂದು ಪ್ರೀತಿ ಇಟ್ಟು ಇಲ್ಲಿ ಆಗುವಂಥ ಕೆಲಸಗಳನ್ನು ತುರ್ತಗತಿಯಲ್ಲಿ ಮಾಡಬೇಕಂತ ಹೇಳಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ನಾನು ಹೇಳೋದಕ್ಕೆ ಬಯಸ್ತೀನಿ. ಸರ್, ಈ ದೇಶದಲ್ಲಿ ಏನಾಗಿದೆ ಇವತ್ತು, ಜಾತಿ ಜಾತಿ ಅಂತ ಹೇಳಿ ಇವತ್ತು ಹೊಡ್ಕೊ ಹೊಡೆದಾಡ್ಕೊಳೋ ಪರಿಸ್ಥಿತಿಯಲ್ಲಿದೆ. ಆ ಥರ ಯಾವುದೇ ತರಹದ ಅರ ಅರಿತ ಘಟನೆ ರಾಜ್ಯದಲ್ಲಾಗ್ಬೋದು, ದೇಶದಲ್ಲಿ ಒಂದು ಶಾಂತಿಯಿಂದ ತಾವು ಐದು ವರ್ಷಗಳ ಕಾಲ ತಾವಿದ್ದು ಈ ದೇಶನ ಮುಂದೆ ನಡೆಸ್ಕೊಂಡು ಹೋಗಬೇಕು. ಮತ್ತು ಇರುವಂಥ ಅಭಿವೃದ್ಧಿ ಕಾರ್ಯಗಳು ರೈತರಿಗಾಗಿರ್ಬೋದು, ಇವತ್ತು ರಾಜ್ಯದಲ್ಲಿ ಸಂಕಟದಲ್ಲಿದ್ದಾರೆ ರೈತರು, ಅವ್ರ ಪರವಾಗಿ ಮತ್ತು ಇಂಡಸ್ಟ್ರಿ ಏರಿಯಾಗಳು ಇವತ್ತು ಕುಮಾರಸ್ವಾಮಿ ಅವ್ರಿಗೆ ತಾವು ಕೊಟ್ಟಿದ್ರ, ಅದಕ್ಕೆ ಅವರು ಅವರಿಗೆ ಬ ಕೈ ಬಲಪಡಿಸ್ಬೇಕು.
ಭಾಳ ಇಂಡಸ್ಟ್ರಿಗಳು ಇವತ್ತು ವಿ ಎಸ್ ಎಲ್ shivamogga ದ ಬಂದಾಗುವಂಥ ಸ್ಥಿತಿಯಲ್ಲಿದೆ. ಅದನ್ನು ವಿ ಎಸ್ ಎಲ್ bhadravathi ದು ಅದನ್ನು ಪುನರುಚ್ಚರಣೆ ಮಾಡಬೇಕು. ಅದಕ್ಕೆ ಕುಮಾರಸ್ವಾಮಿ ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ. ಸಾವಿರಾರು ಕಾರ್ಮಿಕರು ಇವತ್ತು ಬೀದಿ ಪಾಲಲ್ಲಿ ನಿಂತ್ಕೊಂಡಿದ್ದಾರೆ. ಅವರಿಗೆ ನೆರವಾಗುವಂಥ ಕೆಲಸ ತಾವು ಈ ರಾಜ್ಯದಿಂದ ಮಾಡಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ ಸರ್. ನೋಡಿ ಸರ್, ತಿದ್ದುಪಡಿ ಮಾಡ್ಕೊಳ್ಳುವಂಥದ್ದು ನಮ್ಮ ನರೇಂದ್ರ ಮೋದಿ ಅವರಿಗೆ ಹೇಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಅವ್ರಿಗೆ ಗೊತ್ತಿದೆ. ಈಗ ಸರ್ಕಾರ ಸಮ್ಮಿಶ್ರ ಸರ್ಕಾರ ಬಂದಿದೆ. ಸಮ್ಮಿಶ್ರ ಸರ್ಕಾರದಲ್ಲಿ ಅವ್ರು ಏನು ಮಾಡಬೇಕು, ಯಾರಿಗೆ ವಿಶ್ವಾಸಕ್ಕೆ ತೊಗೊಂಡು ಸರ್ಕಾರ ಮಾಡಬೇಕನ್ನೋದು ಅವ್ರಿಗೆ ಗೊತ್ತಿದೆ. ನಾನು ವಿನಂತಿ ಮಾಡ್ಕೊಳ್ಳೋದಷ್ಟೇ, ಯಾವುದು ಜಾತಿ ಭೇದ ಭಾವ ಇಲ್ಲದೆ ತಾವು ಇನ್ನೂ ಐದು ವರ್ಷಗಳ ಕಾಲ ಈ ದೇಶವನ್ನು ಉನ್ನತ ಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕಂತ ಹೇಳಿ ನಾನು ಅವರಲ್ಲಿ ಕೈ ಕೈ ಮುಗಿದು ವಿನಂತಿ ಅಂತ ಮಾಡ್ಕೊಡ್ತೀನಿ ಸರ್.
ಈಗ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಿಗಾಗಿ ಪ್ರಧಾನಮಂತ್ರಿಗಳಾಗಿ ಅಧಿಕಾರನ ವಹಿಸ್ಕೊಂಡಿದ್ದಾರೆ. ಅವರು ಬಡವರ ಬಗ್ಗೆ ಅವ್ರಿಗೆ ತುಂಬ ಕಾಳಜಿ ಇದೆ. ಈಗಾಗಲೇ ಸಾಕಷ್ಟು ಯೋಜನೆಗಳನ್ನು ಮಾಡಿದ್ದಾರೆ. ಬಡವರಿಗಾಗಿ ಸಾಕಷ್ಟು ಯೋಜನೆಗಳಿದೆ. ಅವರು ಕೂಲಿ ಕಾರ್ಮಿಕರಾಗಲಿ, ಆಟೋದವರಾಗಲಿ, ಯಾರೇ ಬಡವರಾದರೂ ಅವರಿಗೆ ಸಾಲ ಸೌಲಭ್ಯಗಳನ್ನು ಕೊಡುವಂತಹ ಯೋಜನೆಗಳನ್ನು ಸಾಕಷ್ಟು ಮಾಡಿದ್ದಾರೆ. ಈಗ ಸಮ್ಮಿಶ್ರ ಸರ್ಕಾರ ಆಗಲಿ, ಒಂದೇ ಸರ್ಕಾರ ಆಗಲಿ ಚೆನ್ನಾಗೇ ನಡೆಯುತ್ತೆ. ಈಗ ನಮ್ಮ ಇವರು ಕುಮಾರಸ್ವಾಮಿಯವರು ಬೃಹತ್ ಕೈಗಾರಿಕಾ ಸಚಿವರಾಗಿದ್ದಾರೆ. ಈಗ ಅವರು ದೊಡ್ಡ ದೊಡ್ಡ ಯೋಜನೆಗಳನ್ನು shivamogga ದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯಕ್ಕೆ ತರಬೇಕು. ಸುಮಾರು ಒಂದು ಐದು ಸಾವಿರ ಜನಕ್ಕಾರು ಒಂದು ಕೆಲಸ ಕೊಡುವಂತಹ ಒಂದು ಯೋಜನೆಗಳು ನಮ್ಮ shivamogga ಕ್ಕೆ, shivamogga ನಗರ ಜಿಲ್ಲೆಯಲ್ಲಾಗಲಿ ಆಗಬೇಕು. ಈ ಮಲೆನಾಡು ಪ್ರದೇಶಗಳಲ್ಲಿ ಸಾಕಷ್ಟು ಜಮೀನುಗಳಿದೆ, ನೀರಿನ ವ್ಯವಸ್ಥೆಗಳಿದೆ, ಸಂಪನ್ಮೂಲಗಳು ಬೇಕಾದಷ್ಟಿದೆ. ಆದ್ದರಿಂದ ಇಂಥ ಕ್ಷೇತ್ರಗಳಲ್ಲಿ ಮಾಡಿದರೆ ನಮ್ಮ ಬಡ ಜನತೆ ಸ್ವಲ್ಪ ಉದ್ಧಾರ ಆಗ್ತಾರೆ. ಈಗ ನಮಗೆ ಗ್ಯಾರಂಟಿ ಯೋಜನೆಗಳಲ್ಲಿ ಉಚಿತವಾಗಿ ಕೊಡೋದಕ್ಕಿಂತ ಅವರಿಗೊಂದು ಉದ್ಯೋಗವನ್ನು ಕೊಟ್ಟರೆ ನಾವು ಅವರು ಉದ್ಧಾರ ಆಗ್ತಾರೆ, ಒಂದೇ ಸರಿ ಉದ್ಧಾರ ಆಗ್ತಾರೆ. ಈಗ ಮಧ್ಯಾಹ್ನ ಊಟ ಕೊಡೋದಕ್ಕಿಂತ ಊಟಕ್ಕೆ ಏನು ದುಡಿಬೇಕು ಅನ್ನೋದಿದ್ದರೆ ಅವ್ರು ಇವತ್ತಿನ ಊಟ, ರಾತ್ರಿ ಊಟ, ನಾಳೆ ಊಟ, ತಿಂಗಳ ಊಟನೆಲ್ಲ ಕಳ್ಕೊತಾರೆ. ಅವರು ಬಂದು ಬರೇ ಒಂದು ಊಟವನ್ನು ಕಳಿಸಿ ಕೊಟ್ಟು ಕಳಿಸ್ಬಿಟ್ರೆ ಅದು ಒಂದು ಯೋಜನೆಗಳಾಗಲ್ಲ. ಮುಂದಿನ ಒಂದು ಪಂಚವಾರ್ಷಿಕ ಯೋಜನೆಗಳನ್ನು ಇಟ್ಕೊಂಡವರು ಹತ್ತು ವರ್ಷ ಇಪ್ಪತ್ತು ವರ್ಷದ ಒಂದು ಯೋಜನೆಗಳನ್ನು ಇಟ್ಕೊಂಡು ಅಂಥ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದರೆ ಅದು ಸೂಕ್ತವಾಗಿ ಆಗ್ತದೆ ಅಂಥೇಳಿ ನಾನು ಅಂದ್ಕೊಂಡಿದ್ದೇನೆ. ನರೇಂದ್ರ ಮೋದಿಜಿಯವರು ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಅವರ ಆ ವಿಶ್ವಾಸ ನಮಗೆಲ್ಲರಿಗೂ ಇದೆ. ಹಾಗಾಗಿ ಎಲ್ಲ ಸಮ ಸಮುದಾಯಗಳನ್ನು ಒಟ್ಟಿಗೆ ತಗೊಂಡು ಹೋಗಿ ಅವರು ಮಾ ಅಧಿಕಾರವನ್ನು ನಡೆಸ್ತಾರೆ. ಆದರೆ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಆ ಜಾತಿ ಈ ಜಾತಿ ಅವರಿಗೆ ವಿರೋಧ ಅಂಥೇಳಿ ಅವರು ಯಾವುದೇ ಒಂದು ಮಾನವ ಜಾತಿಗೆ ಇದ್ದಾರೆ ಬಿಟ್ಟರೆ ಅವ್ರು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ಇಲ್ಲ.
ಈಗ ಮತ್ತೆ ಬ ಮತ್ತೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದೆ. ನರೇಂದ್ರ ಮೋದಿಯವರು ಸಮ್ಮಿಶ್ರ ಸರ್ಕಾರ ನಡೆಸ್ತಾ ಇದ್ದಾರೆ. ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಮತ್ತು ಎಲ್ಲ ಜನರ ಭಾವನೆ ಇದೆ. ಆ ಜನರ ಭಾವನೆ ತಕ್ಕಂತೆ ಆಡಳಿತ ನಡೆಸ್ಕೊಂಡು ಒಂದು ಐದು ವರ್ಷ ಮುಗಿಸಿ ಮತ್ತೆ ಅವ್ರು ಮುಂದೆ ಒಳ್ಳೆಯ ಸರ್ಕಾರ ಕೊಟ್ಟು ಒಂದು ಸಾರ್ವಜನಿಕ ವಲಯದಲ್ಲಿ ಅವರು ಒಂದು ಒಳ್ಳೆಯ ಕಾರ್ಯಕ್ರಮ ಕೊಡ್ತಾರೆ ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಮತ್ತು ಅದೇ ಹೇಳ್ದಂಗೆ ಸ್ವಲ್ಪ ಈ ಜಾತಿ ಭೇದ ಭಾವ <coughs> ಮತ್ತು ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಬೇಕು. ಅದನ್ನು ಅವಾಯ್ಡ್ ಮಾಡಿ ಎಲ್ಲರನ್ನೂ ಒಂದು ಸರಿಸಮಾನವಾಗಿ ತಗೊಂಡು ಹೋದರೆ ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯಿಂದ ಸರ್ಕಾರ ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸ ಇರುತ್ತೆ. ಸರ್ಕಾರದಿಂದ ಕೊಡ್ತಾರೆ, ಕೊಡಲ್ಲ ಅಂತ ಅಲ್ಲ. ಆದರೆ ಅದನ್ನೆಲ್ಲ ಅದನ್ನು ಇಲ್ಲಿ ಆಡಳಿತ ವರ್ಗ ಆಡಳಿತ ವರ್ಗ ಏನಿದೆ ಅದು ಸರಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಎಲ್ಲರಿಗೂ ಸೇರುತ್ತೆ. ಬೆಲೆ ಏರಿಕೆ ಅದು ಎಲ್ಲ ಸರ್ವೇ ಸಾಮಾನ್ಯ ರೀ. ಯಾವ ಸರ್ಕಾರ ಬಂದರೂ ಸರ್ವೇ ಸಾಮಾನ್ಯ. ಈಗ ಯಾರಿಗೂ ಈಗ ಐನೂರು ರೂಪಾಯಿ ದುಡಿಯೋನು ಏಳ್ನೂರು ರೂಪಾಯಿ ಬೇಕಾಗುತ್ತೆ, ಏಳ್ನೂರು ರೂಪಾಯಿ ದುಡಿಯೋನು ಸಾವಿರ ರೂಪಾಯಿ ಬೇಕಾಗುತ್ತೆ. ಅದು ನಾವು ಅದು ಎಕ್ಸ್ಪೆಕ್ಟ್ ಅಂದರೆ ಆದಷ್ಟು ಅದನ್ನು ಒಂದು ಮಿತವಾಗಿ ಹಿತವಾಗಿ ನಡ್ಸ್ಕೊಂಡು ಹೋದರೆ ಒಳ್ಳೆಯದು. ಅದು ಆಗಲ್ಲ ಅನ್ನೋ ಸಹ ಅಲ್ಲ, ಆಸೆ ಏನಿಲ್ಲ, ಅದು ಆಗಲ್ಲ ಅನಿಸುತ್ತೆ. ಇನ್ನೇನು ಮತ್ತೇನು ಕಡಿಮೆ ಮಾಡಲ್ಲ. ಆದರೂ ಇದನ್ನೇ ಒಂದು ಸರಿಯಾದ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋದರೆ ಉತ್ತಮ. ಎಲ್ಲರಿಗೂ ಒಂದು ಬದುಕೋದಕ್ಕೆ ಒಂದು ಇದು ಆಗುತ್ತೆ, ಆಸ್ಪದ ಆಗುತ್ತೆ. ಅದನ್ನು ಮತ್ತೆ ಮತ್ತೆ ರೈಸ್ ಮಾಡಿ ಮತ್ತು ಕೆಲವೊಂದು ಈ ಬಂಗಾರದ ರೇಟಾಗಲಿ, ಮತ್ತು ಕೆಲವೊಂದು ನಮಗೆ ಬೇಕಾಗಿರೋದು ಈಗ ಏನು ಗೊತ್ತಾ, ಅದು ಇಂಡಸ್ಟ್ರಿ ಬೇಕು. ಅವರಿಂದ ಇಂಡಸ್ಟ್ರಿ ಬೇಕು ಮೇನ್. ನಮಗೆ ಇಂಡಸ್ಟ್ರಿ ಬೇಕು. ಈಗ ಬಂದು ಎಲ್ಲರೂ ಬಡವ್ರ ಬಗ್ಗರಿಗೆ ಕೆಲಸ ಬೇಕು, ಅದು ಬೇಕು. ಮತ್ತು ಇದು ಈಗ ಸೂರಿಲ್ದವ್ರಿಗೆ ಮನೆ ಕೊಡ್ತೀವಿ ಅಂತಿದ್ದಾರೆ, ಅದಕ್ಕೆ ಸಹಾಯ ಇನ್ನೂ ಜಾಸ್ತಿ ಪ್ರೋತ್ಸಾಹಧನ ಕೊಟ್ಟು ಅವ್ರಿಗೊಂದು ಸೂರು ಕೊಟ್ಟು ಅವ್ರಿಗೆ ಒಂದು ಒಳ್ಳೆಯ ಸ ರೀತಿ ಜೀವನ ನಡ್ಸ್ಕೊಂಡು ಹೋಗೋಂಥ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಇನ್ನೂ ಉತ್ತಮ ಇನ್ನೂ ಉತ್ತಮವಾಗಿ ಎಲ್ಲರೂ ಅವ್ರ ಬಗ್ಗೆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಅದಾಗಲಿ ಅಂತ ನಮ್ಮದು ಆಸೆ.
ನರೇಂದ್ರ ಈಗ ಹೊಸದಾಗಿ ಬಂದಿರತಕ್ಕಂಥ ಕೇಂದ್ರ ಕೇಂದ್ರ ಸರ್ಕಾರಕ್ಕೆ ತುಂಬ ಧನ್ಯವಾದಗಳು. ಮೋದಿಜಿಯವರು ಮೊನ್ನೆ ಕಿಸಾನ್ ಸಮ್ಮಾನ್ ಯೋಜನೆ ಅಂತೇಳಿ ಸಾವಿರಾರು ಕೋಟಿ ಮೊದಲು ಬಂದ ಮೊದಲನೇ ದಿನವೇ ಕಿಸಾ ರೈತರಿಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ದಯಮಾಡಿ ಯಾವುದೇ ಸರ್ಕಾರಗಳಾಗಲಿ ಭಿಕ್ಷೆ ಕೊಡೋ ಪದ್ಧತಿ ಮಾಡಬೇಡಿ. ಸರ್ಕಾರದ್ದು ಸಿಕ್ಕಾಪಟ್ಟೆ ನೀರು ಏನಾಗ್ತಾಯಿದೆ ಅಂದರೆ ಸಮುದ್ರ ಪಾಲಾಗ್ತಾಯಿದೆ. ಅದಷ್ಟು ಇವತ್ತು ಅಂತರ್ಜಲ ಕುಸಿತಾ ಇದೆ. ಅಂತರ್ಜಲ ಕುಸಿದು ಕುಡಿಯೋ ನೀರಿಗೂ ಹಾಹಾಕಾರ ಪರಿಸ್ಥಿತಿ ಬಂದಿದೆ. ದಯಮಾಡಿ ಇದನ್ನು ಮನಗಂಡು ಹಿಂದೆ ವಾಜಪೇಯಿ ಅವರಿದ್ದಾಗ ಗಂಗಾ ನದಿನ ಕಾವೇರಿ ತಂದು ಕೂಡಿಸ್ಬೇಕು ಅಂತ ಹೇಳಿ ಯೋಜನೆಗಳನ್ನು ರೂಪಿಸಿದ್ರು. ರೈತರಿಗೆ ಆಮ್ಯಾಗೆ ಬಡವ್ರ ಬಗ್ಗರಿಗೆ ಕಣ್ಣೀರು ಒರೆಸೋ ಅಂತ ಸುಮ್ಮನೆ ತಾತ್ಕಾಲಿಕವಾದ ಕೆಲಸಗಳು ಮಾಡಬೇಡ್ರಿ. ಒಂದಿನ ಉಪವಾಸ ಇದ್ದರೂ ಹತ್ತಿನಕ್ಕೆ ಅನ್ನ ಸಿಗೋವಂಥ ಕೆಲಸ ಮಾಡಿ ಅಂತ ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದರೆ ಏತ ನೀರಾವರಿಗಳು, ಆಮೇಲೆ ಇತ್ತೀಚೆಗೆ ಅತ್ಯಂತ ಕ್ರುಷಿಯಲ್ ಆಗಿರೋಂಥ ಕೆಲಸ ನಡೀತಾ ಇದೆ. ಲೇಔಟ್ಗಳು ಸಿಟಿ ಹತ್ರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಕಷ್ಟಪಟ್ಟು ಹಿಂದೆ ಗೋರ್ಮೆಂಟ್ಗಳು ಐವತ್ತು ವರ್ಷ ಅರವತ್ತು ವರ್ಷದ ಹಿಂದೆ ಡ್ಯಾಮ್ಗಳು ಕಟ್ಟಿ ನೀರೆಲ್ಲ ಕೃಷಿಗೆ ಮಾಡ್ತಾಯಿದ್ರು. ಅಂಥ ಕೃಷಿ ಥರ ಜಮ್ ಜಮೀನನ್ನು ಕನ್ವರ್ಟ್ ಮಾಡಿ ಲ್ಯಾಂಡ್ ಮಾಡಿ ಸೈಟ್ಗಳು ಮಾಡ್ತಾಯಿದ್ದಾರೆ. ಡ್ರೈ ಲ್ಯಾಂಡ್ಗಳು ತೊಗೊಂಡು ಅವ್ರು ಸೈಟ್ಗಳು ಮಾಡ್ಕೊಳ್ಳಿ, ಸಿಟಿನ ಡೆವಲಪ್ ಮಾಡಲಿ, ಇಂಡಸ್ಟ್ರಿ ಡೆವಲಪ್ ಮಾಡಲಿ. ಕೃಷಿಗೆ ನೀರ್ತಕ್ಕಂಥ ವ್ಯವಸ್ಥೆ, ನೀರಾವರಿ ಇರ್ತಕ್ಕಂಥ ತರಿ ಜಮೀನುಗಳನ್ನ ಅವು ಏನು ಅನ್ನ ತಿನ್ನೋಣ ಏನು ತಿನ್ನೋಣ, ನೆಕ್ಸ್ಟ್ ಆ ಅನ್ನ ಎಲ್ಲಿಂದ ತರೋಕ್ಕಾಗತ್ತೆ?
ರೈತರು ಈ ಸಾರ್ವಜನಿಕರಿಗೆಲ್ಲ ರೈತನೇ ಬೆನ್ನೆಲುಬು. ಅನ್ನ ಏನು ಸು ಕೈಗಾರಿಕೆಯಲ್ಲಿ ಸೃಷ್ಟಿ ಮಾಡೋಕ್ಕಾಗತ್ತಾ? ರೈತರ ಬೆಳೆದ್ರೆ ಕಾಳು ಕಡಿ ಎಲ್ಲ ತಿನ್ಬೋದು, ಅವನು ಸಮೃದ್ಧಿಯಾಗಿದ್ದರೆ. ದಯಮಾಡಿ ನೀರಾವರಿ ವ್ಯವಸ್ಥೆ ಮಾಡಿ. ಸುಮ್ಮನೆ ಕಿಸಾನ್ ಸಮ್ಮಾನ್ ಯೋಜನೆ, ಉಚಿತ ಯೋಜನೆಗಳು ಯಾವುದೇ ಸರ್ಕಾರ ಆಗಲಿ ದಯಮಾಡಿ ಆ ಥರದ್ದೆಲ್ಲ ಇಟ್ಕೊಂಬೇಡಿ. ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿ, ರೈತರಿಗೆ ನೀರಾವರಿ ಕೊಡಿ. ರೈತರೇ ನಿಮಗೆ ಸಾಲ ಕೊಡ್ತಾರೆ. ರೈತರ ಮಕ್ಕಳು ದುಡಿಮೆ ಮಾಡಿದ್ರೆ ಎಲ್ಲರೂ ಸು ಕೃಷಿ ಇದು ಸಿಟಿಗೆ ವಲಸೆ ಬರಲ್ಲ. ನಾವು ಒಬ್ಬ ರೈತರ ಮಗನಾಗಿ ಹೇಳ್ತಾ ಇದ್ದೀನಿ, ನಾವು ನಮ್ಮ ಬರಗಾಲ ಬಂದಿದ್ದಕ್ಕೆ ನಾನು ಕು ಸಿಟಿಗೆ ಬಂದಿದ್ದು, ಇಲ್ಲ ಅಂದಿದ್ರೆ ಅಲ್ಲೇ ದುಡಿಮೆ ಮಾಡ್ಕೊಂತಿರ್ತಿದ್ವಿ. ದಯಮಾಡಿ ಯ ಹ್ಞೂ ಕನ್ವರ್ ನೀರಾವರಿ ಜಮೀನುಗಳನ್ನ ಅಕ್ವಿಸಿಷನ್ ಮಾಡಿ ಇಂಡಸ್ಟ್ರಿ ಮಾಡೋದಾಗಲಿ, ಲೇಔಟ್ ಮಾಡೋದು ನಿಲ್ಲಿಸಿ, ಡ್ಯಾಮ್ಗಳು ಹಿಂದಿರೋದಂಥ ಜಮೀನುಗಳು ಎಲ್ಲದಕ್ಕೂ ಕೃಷಿಗೆ ಪ್ರೋತ್ಸಾಹ ಮಾಡಿ.
ಹೊಸ ಸರ್ಕಾರ ಬಂದು ಇವತ್ತು ಎರಡನೇ ಎರಡು ಮೂರನೇ ದಿನಕ್ಕೆ ಕಾಲಿಡ್ತಾ ಇದೆ. ಸರ್ಕಾರದ ಕಾರ್ಯಕ್ರಮಗಳು ಇನ್ನೂ ಯಾರಿಗೂ ರೂಪ ಇದು ಸಣ್ಣ ದೊರಕ್ತಾ ಇಲ್ಲ ದೊರಕ್ತಾಯಿಲ್ಲ. ಆದ್ದರಿಂದ ನಾವು ಯಾವ ರೀತಿ ಹೇಳಬೇಕು ಅನ್ನೋದು ನನಗೇನು ಅರ್ಥವಾಗ್ತಾ ಇಲ್ಲ. ಆದರೂ ಸಹಿತನು ಈಗ ಇತ್ತೀಚೆಗೆ ಮಾತಾಡಿದಂಥ ರಾಘವೇಂದ್ರ ಅವರಿಗೆ ಒಂದು ಹುದ್ದೆಯನ್ನು ಕೊಡಬೇಕು. ಎರಡನೇದಾಗಿ ಈ bhadravathi ಯಲ್ಲಿ ಎಂ ಪಿ ಎಮ್ ಎಮ್ಮು ಆಮೇಲೆ ವಿ ಎಸ್ ಎಲ್ಲು ಈ ಕಾರ್ಖಾನೆಗಳು ಆಗಬೇಕು.
ಹಾಂ,
ಆಮೇಲೆ ಆಮೇ ಆಮೇಲೆ ಸಾಗರದಲ್ಲಿ, ಆಮೇಲೆ ಇಲ್ಲಿ ಅಡಿಕೆ ಮತ್ತು ಭತ್ತದ ಬೆಳೆಗಾರರು ಅವರಿಗೂ ಒಂದು ಉತ್ತಮವಾದ ಬೆಲೆ ದೊರಕಬೇಕು.
ಜನಕ್ಕೆ ಕೆಲಸ ಸಿಗಬೇಕು,
ಹೋದ ಸಲ ಮಳೆ ಆಗಿದ್ದಿಲ್ಲ, ಬಡತನ ಭಾಳ ಅನುಭವಿಸಿದ್ವಿ. ಈಗ ಮಳೆ ಕಾಣ್ತಾ ಇದ್ದೀವಿ. ಅದಕ್ಕೆ ರೈತರಿಗೆ ಯಾವ ರೀತಿ ಸಹಾಯ ಅಂತಂದರೆ ರಸಗೊಬ್ಬರ ಅವು ಎಲ್ಲವನ್ನು ಕೊಡುವ, ಬೀಜದ ಬೀಜ ಅವೆಲ್ಲ ಕೊಡುವಂಥ ಅನುಕೂಲ ಸರ್ಕಾರದಿಂದ ಆಗಬೇಕು ಅಂತ ಕೇಳ್ಕೊತೀನಿ.
ಈಗ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಕೂಲಿ ಕಾರ್ಮಿಕ.
ಬೀದಿ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಕಷ್ಟು ನಗರ ಬಡಾವಣೆ, ನಗರ ಸ್ವಚ್ಛತೆ, ಆಮೇಲೆ ಸ್ಮಾರ್ಟ್ ಸಿಟಿ ಈ ಥರ ಯೋಜನೆಗಳಿಂದ ಬೀದಿ ಬದಿ ವ್ಯಾಪಾರದವರು ಭಾಳ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ.
ಅವರಿಗೆ ಒಂದು ವ್ಯವಸ್ಥೆ ಮಾಡಬೇಕು,
ಅವ್ರು ಅವರಿಗೆ ಆ ಬೀದಿ ಬದಿ ವ್ಯಾಪಾರಸ್ಥರಿಗೆ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸಬೇಕು.
ಅವರಿಗೆ ಒಂದು ಅನುಕೂಲ ಮಾಡಬೇಕು.
ಮೊದಲೇ ಇಲ್ಲಿ Shivappa Nayaka ಮಾರ್ಕೆಟ್ ಇತ್ತು, ಅದು ಏನೋ ಮಾರ್ಕೆಟ್ ನಡೀತಿತ್ತು, ಈಗೆಲ್ಲ ದೊಡ್ಡವ್ರ ಕೈಗೆ ಹೋಗ್ಬಿಡ್ತು. ಅದೇ ರೀತಿ ಎಲ್ಲವೂ ಬೇರೆ ಬೇರೆವೆಲ್ಲ ದೊಡ್ಡವ್ರ ಕೈಗೆ ಹೋಗ್ಬಿಟ್ರೆ ಬೀದಿ ಬದಿ ವ್ಯಾಪಾರ ಆಗಿರಲಿ, ಬೇರೆ ವ್ಯಾಪಾರಸ್ಥರೇ ಆಗಿರಲಿ ಭಾಳ ತೊಂದರೆ ಅನುಭವಿಸ್ತಾರೆ. ಅದಕ್ಕಾಗಿ ಅವರಿಗೆ ಸಾಕಷ್ಟು ವ್ಯಾಪಾರ ಕೇಂದ್ರಗಳನ್ನು ರೂಪಿಸಬೇಕು. ಆರ್ ಎಮ್ ಸಿ ಯಾರ್ಡಲ್ಲಾಗಿರ್ಬೋದು, ತರಕಾರಿ ಮಾರ್ಕೆಟ್ಗಳನ್ನು ಮಾಡ್ಬೋದು. ಈ ರೀತಿ ಮ ಬಡವರಿಗೆ ಮಾಡಿಕೊಡ್ಬೇಕು ಅಂತ ವಿನಂತಿಸ್ಬೋದು. ಈಗ ನಾವು ವಿದ್ಯಾಭ್ಯಾಸನೇ ಮ ಕೊಡೋದೇ ಸೂಕ್ತ ಅಂತ ಅನ್ಸೋ ಸೂಕ್ತ ಅನಿಸುತ್ತೆ.
ಸು ರೈತರಿಗೆ
ವಿದ್ಯಾಭ್ಯಾಸ ಸಾಕಷ್ಟು ಮಕ್ಕಳಿಗೆ ನಡೀತಾ ಇದೆ. ಆದರೂ ಸಹಿತ ವಿದ್ಯಾಭ್ಯಾಸದ ಕೊರತೆಗಳನ್ನು ಆಗಬಾರ್ದು. ಎಲ್ಲರಿಗೂ ಸ ವಿದ್ಯಾಭ್ಯಾಸ ದೊರಕುವಂತಾಗಬೇಕು. ಹಳ್ಳಿಗಳಿಂದ ಹಳ್ಳಿಗಳಿಂದ ಮಕ್ಕಳು ಬರದೇ ಹೊರಗೆ ಬರುತ್ತೆ. ಎರಡನೇದಾಗಿ ಈ ಏನಿದು ಈ ಹೆಣ್ಮಕ್ಳು ಮೇಲೆ ನಡೆಯುವಂಥ ಒಂದು ದೌರ್ಜನ್ಯ, ಅದನ್ನು ತಡೆಗಟ್ಟಲಿಕ್ಕೆ ಸರ್ಕಾರ ಕಾರ್ಯಕ್ರಮಗಳನ್ನು ರೂಪಿಸಬೇಕು.
ಸಮೀಕ್ಷಾ ಸರ್ಕಾರ ಬರುವುದಕ್ಕಿಂತ ಮುಂಚೆ ಭಾರತ ದೇಶದಲ್ಲಿ ತೊಗಲಕ್ ದರ್ಬಾರ್ ಇತ್ತು. ತೊಗಲಕ್ ದರ್ಬಾರಲ್ಲಿ ಅವ್ರು ಹೇಳಿದ್ದೇ ಆಟ, ಅವ್ರು ಆಡಿದ್ದೇ ಆಟ ಆಗಿತ್ತು. ಸೊ ಈಗ ಸಮೀಕ್ಷವಾಗಿ ಎಲ್ಲ ಪಕ್ಷಗಳು ಸೇರಿಕೊಂಡು ಒಂದು ಸಮೀಕ್ಷಾ ಸರ್ಕಾರ ರಚನೆ ಆಗಿದೆ. ಇದರಿಂದ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಸರ್. ಹೊಸ ಹೊಸ ಯೋಜನೆ, ಮುಂಚೆ ಎಲ್ಲ ಒಂದು ರಾಜ್ಯದ ಮಾತ್ರ ದೃಷ್ಟಿ ಇಟ್ಕೊಂಡು ಯೋಚನೆ ಮಾಡ್ತಾಯಿದ್ರು. ಸೊ ಎಲ್ಲ ರಾಜ್ಯದ ಜನಗಳು ಸೇರಿಕೊಂಡು ಎಲ್ಲ ರಾಜ್ಯದ ಪ್ರತಿನಿಧಿಗಳು ಇರೋದ್ರಿಂದ ಸೊ ಅವರ ಮಾತಿಗೆ ಮನ್ನಣೆ ಕೊಟ್ಬಿಟ್ಟು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಆಯಾ ರಾಜ್ಯದಲ್ಲಿ ಇದ್ದಂತಹ ಜ್ವಲಂತ ಸಮಸ್ಯೆಗಳು ಇವರು ಅರ್ಥ ಮಾಡಿಕೊಂಡು ಬೈಠಕ್ ಮಾಡಿಬಿಟ್ಟು ಸೊ ಯಾರಿಗೂ ತೊಂದರೆ ಆಗದಿದ್ದಂಗೆ ಸೊ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಳ್ಳೆ ಒಳ್ಳೆ ಜವಾಬ್ದಾರಿ, ಒಂದು ಒಳ್ಳೆಯ ಕಾಲಾವಕಾಶ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಸರ್. ಆಮೇಲೆ ಈ ಹಿಂದೆ ಮುಂಚೆ ನಾವು ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ರಾಜ್ಯಕ್ಕೆ ಬರಬೇಕಾದಂತಹ ತೆರಿಗೆ ಬಾಕಿ ದುಡ್ಡು ಇದುವರೆಗೂ ನಾವು ಇದ್ರ ಬಗ್ಗೆ ಎಷ್ಟು ಹೋರಾಟ ಮಾಡಿದ್ವಿ. ಜ ತೆರಿಗೆ ದುಡ್ಡು ಬಾಕಿ ದುಡ್ಡು ಇನ್ನೂ ಬಂದಿರಲಿಲ್ಲ, ಇವತ್ತು ರಿಲೀಸ್ ಆಗಿದೆ ನೋಡಿ. ಎಷ್ಟೋ ಲಕ್ಷ ಕೋಟಿ ರೂಪಾಯಿ ಕರ್ನಾಟಕಕ್ಕೆ ಬರ ಕರ್ನಾಟಕಕ್ಕೆ ಬರ ಬರಗಾಲಕ್ಕೆ ಬರಬೇಕಾದಂತಹ ದುಡ್ಡನ್ನು ಇವತ್ತು ರಿಲೀಸ್ ಮಾಡಿದ್ದಾರೆ. ಅಂದರೆ ಸಮೀಕ್ಷಾ ಸರ್ಕಾರದ ಒಳ್ಳೆ ಲಕ್ಷಣಗಳು ಕಾಣ್ತಾ ಇದೆ ಅಂದ್ಕೊಂಡು ಹೇಳಬೋ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸರ್.
ಏಕಪಕ್ಷೀಯ ನಿರ್ಣಯನ ತೆಗೆದುಕೊಳ್ತಾ ಇತ್ತು ಬಿ ಜೆ ಪಿ ಸರ್ಕಾರ, ಬಹುಮತದಲ್ಲಿತ್ತು. ದೇಶದಲ್ಲಿ ಹಲವಾರು ಯೋಜನೆಗಳನ್ನು, ಕಾಮಗಾರಿಗಳನ್ನು ಮೋದಿಯವರ ನೇತೃತ್ವದಲ್ಲಿ, ಅಮಿತ್ ಶಾ ಅವರ ಚಾಣಕ್ಯತನದಲ್ಲಿ ಸರ್ಕಾರ ಮಾಡ್ಕೊಂಡು ಬಂದಿತ್ತು. ಆದರೆ ಎಷ್ಟೋ ಯೋಜನೆಗಳು ತಂದರೋ ತರೋದು ಮುಖ್ಯ ಅಲ್ಲ, ಆ ಯೋಜನೆಗಳು ಜನಸಾಮಾನ್ಯರಿಗೆ ತಲುಪೋದು ಭಾಳ ಮುಖ್ಯ. ಎಷ್ಟರ ಮಟ್ಟಿಗೆ ಮಧ್ಯಮ ವರ್ಗದವರಿಗೆ, ಕೆಳವರ್ಗದವರಿಗೆ ಯೋಜನೆ ತಂದಿದ್ದೀರಿ, ಆ ಯೋಜನೆ ಫಲಾನುಭವಿಯಾಗಿ ಆ ವ್ಯಕ್ತಿಗಳಿಗೆ ತಲುಪಿದೆಯಾ ಅನ್ನೋದನ್ನು ಮತ್ತೊಮ್ಮೆ ಈ ಸಮ್ಮಿಶ್ರ ಸರ್ಕಾರ ಮಾಡಿರುವಂತಹ ಬಿ ಜೆ ಪಿ ಮತ್ತು ಅನ್ಯ ದಳಗಳು ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮತ್ತೊಮ್ಮೆ ಯೋಚನೆ ಮಾಡಿ ಕಾರ್ಯಗತವಾಗಿ ಕೆಲಸ ಮಾಡಬೇಕಾಗಿರೋದು. ಈ ಹಿಂದೆ ಏಕಪಕ್ಷೀಯವಾಗಿ ನಿರ್ಣಯ ತಗೊಳ್ಳೋಕ್ಕಿಂತ ಈಗ ಸಮ್ಮಿಶ್ರ ಸರ್ಕಾರದಲ್ಲಿ ಯಾವುದೇ ಒಂದು ವಿಚಾರವನ್ನು ಬೈಠಕ್ನಲ್ಲಿ ತೀರ್ಮಾನ ಮಾಡಿ ಅದರ ಕ್ರಮಬದ್ಧವಾಗಿ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡಿ ಮುಂದಿನ ಕ್ರಮಗಳನ್ನು ಕೈಗೊಳ್ಳೋದ್ರಿಂದ ದೇಶಕ್ಕೆ ಒಳ್ಳೆಯದಾಗಬಹುದು ಅಂತೇಳಿ ಒಂದು ದೃಷ್ಟಿ. ಅದರಲ್ಲೂ ಕೂಡ ಮೋದಿ ಸರ್ಕಾರ ಆ ಜನರ ಓಸಲಿ ಇಟ್ಟಂತಹ ಭರವಸೆ, ಓಸಲಿ ಅವ್ರು ಬಂದಂತಹ ಒಂದು ಮತಗಳ ವಿಚಾರಗಳನ್ನು ಮತ್ತು ಅಭ್ಯರ್ಥಿಗಳ ಆಯ್ಕೆಗಳನ್ನು ನೋಡಿದಾಗ ಈ ಸಲ ಅವರ ಒಂದು ಚುನಾಯಿತ ಪ್ರತಿನಿಧಿಗಳ ಸಂಖ್ಯೆ ಕಮ್ಮಿಯಾಗಿದೆ. ಆ ಆ ಕಮ್ಮಿ ಆದರೂ ಕೂಡ ಸಮ್ಮಿಶ್ರ ಸರ್ಕಾರವನ್ನು ಮಾಡಿಕೊಂಡು ದೇಶದ ಉನ್ನತಿಗಾಗಿ ಹೊರಟಂತಹ ಮೋದಿಯವರು ಹಿಂದೆ ಆದಂಥ ನ್ಯೂನ್ಯತೆಗಳನ್ನು ಸರಿ ಮಾಡಿಕೊಂಡು ನವ ಯುವಕರಿಗೆ, ನಿರುದ್ಯೋಗಿಗಳಿಗೆ, ಕೈಗಾರಿಕೋದ್ಯಮಿಗಳಿಗೆ, ಫ್ಯಾಕ್ಟ್ರಿಗಳಿಗೆ, ಅನೇಕ ಕೆಲಸ ಕಾರ್ಯಗಳಿಗೆ ಇವತ್ತು ಜನರು ನಿರುದ್ಯೋಗ ಸಂಖ್ಯೆ ಹೆಚ್ಚಾಗ್ತಿದೆ, ದೇಶದಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ಹೆಚ್ಚಿನ ಕಾಳಜಿ ವಹಿಸಿ ಯಾವ ಕಲ್ಪನೆಯಲ್ಲಿ ಡಿಜಿಟಲ್ ಇಂಡಿಯಾ ಮಾಡ್ತೀನಿ ಅಂತೇಳಿ ಅವ್ರು ಹೇಳಿದರು, ಯಾವ ರೀತಿಯಲ್ಲಿ ದೇಶವನ್ನು ಆರ್ಥಿಕ ಪರಿಸ್ಥಿತಿಯಲ್ಲಿ ತೆಗೆದುಕೊಂಡು ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ತೀನಂತ ದೇಶ ವಿದೇಶಗಳಲ್ಲಿ ಭಾಷಣ ಮಾಡಿದರು. I T ಕಂಪನಿಗಳನ್ನು ಭಾರತಕ್ಕೆ ತರ್ತೀವಿ ಅಂತೇಳಿ ಭಾಷಣ ಮಾಡಿದರು. ಅದನ್ನೆಲ್ಲವೂ ಕೂಡ ಈ ಸಮ್ಮಿಶ್ರ ಸರ್ಕಾರದಲ್ಲಿ ಮಾಡಬೇಕು. ಇದನ್ನು ಮಾಡದೆ ಹೋದರೆ ಭಾರತ ದೇಶದ ಮಧ್ಯಮ ವರ್ಗ ಮತ್ತು ಕೆಳವರ್ಗದ ಜನರು ತುಂಬ ಅತಂತ್ರ ಸಿಗಾಕೊಳ್ಳೋದಂತೂ ಗ್ಯಾರಂಟಿ. ಇಷ್ಟು ದಿನ ಮೋದಿ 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 ಅಂತಿದ್ರು, ಅವರ ಕೆಲಸಗಳ ಬಗ್ಗೆ ಶ್ಲಾಘಿಸಿದ್ರು, ಅವರ ವಿಚಾರಗಳ ಬಗ್ಗೆ ಗೌರವ ಇಟ್ಟು ಕಂಡಿದ್ದಾರೆ. ಆ ಗೌರವವನ್ನು ಮೋದಿ ಸರ್ಕಾರ ಉಳಿಸ್ಕೊಬೇಕು, ಜನಸಾಮಾನ್ಯರಿಗೆ ಅನುಕೂಲವಾಗುವಂಥ ಎಲ್ಲ ಯೋಜನೆಗಳನ್ನು ತರಬೇಕು. ಫಸ್ಟು ನಮ್ಮ ವಿದ್ಯಾರ್ಥಿಗಳು ಇವತ್ತು ಯಾರು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ, ಹೆಚ್ಚಿನ ಎಜುಕೇಷನ್ ಮಾಡ್ತಾ ಇದ್ದಾರೆ, ಆ ಒಂದು ವಿದ್ಯಾಸಂಸ್ಥೆಗಳಿಗೆ ಓದಲು ಅನುಕೂಲ ಮಾಡಿಕೊಡ್ಬೇಕು. ಕಡುಬಡವರಿಗೆ ಹೆಚ್ಚಿನ ಫೀಸ್ ತೆಗೆದುಕೊಂಡು ಹೆಚ್ಚಿನ ಕಾಲೇಜುಗಳನ್ನು ಕಟ್ಕೊಂಡು ಇವತ್ತು ಬಡ ಮಕ್ಕಳು ಓದಿಲ್ದಂಗೆ ಮತ್ತು ಇಂಟೆಲಿಜೆಂಟ್ ಮಕ್ಕಳುಗಳು ಓದ್ಲಿಲ್ದಂಗೆ ಆಗ್ತಾಯಿದೆ. ಅಂಥ ಮಕ್ಕಳಿಗೆ ಮೋದಿ ಫಸ್ಟ್ ಕೆಲಸ ಮಾಡಬೇಕು. ಈ ದೇಶದ ಮಕ್ಕಳ ಭವಿಷ್ಯವನ್ನು, ಉನ್ನತ ಶಿಕ್ಷಣವನ್ನು ಅವರಿಗೆ ದುಬಾರಿ ಶಿಕ್ಷಣದ ಬದಲು ಸರ್ಕಾರ ಇವತ್ತು ಯಾವ ರೀತಿ ಹತ್ತನೇ ಕ್ಲಾಸ್ವರೆಗೂ ಯಾವುದೇ ಫೀಸ್ ಇಲ್ದಂಗೆ ಅವರಿಗೆ ಓದಲಿಕ್ಕೆ ಅನುಕೂಲ ಮಾಡಿಕೊಟ್ಟು ಡಿಜಿಟಲ್ ವಿದ್ಯಾಭ್ಯಾಸದ ಬಗ್ಗೆ ಅವರು ಗಮನ ಕೊಟ್ಟರೆ ಇವತ್ತಿನ ಮಕ್ಕಳು ನಾಳೆ ನಮ್ಮ ದೇಶದ ಪ್ರಜೆಗಳು ಉತ್ತಮವಾದಂಥ ದೇಶವನ್ನು ಕಟ್ಟುವ ಕೆಲಸ ಮಾಡ್ತಾರಂತ ನಾನು ಹೇಳ್ತೇನೆ.